ನಾನು ಗೌಡಿನದೊಡ್ಡಿ ತಿಮ್ಮೇಗೌಡರು ಅಂತೇಳಿ ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಹಾಗೆ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಆ, ಪ್ರಸ್ತುತ ವಿದ್ಯಮಾನಗಳಲ್ಲಿ ಏನು ನಮ್ಮ ಸನ್ಮಾನಿತ ಶ್ರೀಯುತ DK Shivakumar ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಮ್ಮ ಎಲ್ಲ ಸಮಾಜದ ರಾಜ್ಯದ ಜನತೆ ಕೂಗಾಗಿದೆ. ಆ ನಿಟ್ಟಿನಲ್ಲಿ ಒಕ್ಕಲಿಗರ ಸಂಘವೂ ಕೂಡ ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಾವು ಡಿ ಕೆ ಶಿವಕುಮಾರ್ನವನ್ನ ಬಯಸ್ತಾ ಇದ್ದೀವಿ. ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತಂದ್ರೆ ಅದು DK Shivakumar ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಇವತ್ತೇನಾರ ಕಾಂಗ್ರೆಸ್ ಸರ್ಕಾರ ಇಷ್ಟು ಸೀಟ್ಗಳನ್ನ ತಗೊಂಡಿದೆ, ನೂರ ಮೂವತ್ತಾರು ಸೀಟ್ಗಳನ್ನ ಪಡೆದಿದೆ ಅಂತಂದ್ರೆ ಅದು ವೈಯಕ್ತಿಕವಾಗಿ DK Shivakumar ವರ್ಚಸ್ಸು, ಅವರ ಕಾರ್ಯವೈಖರ್ಯತೆ, ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಏನಾದ್ರೂ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅನ್ನೋದಕ್ಕೆ ನೇರವಾದಂತ ಪರಿಶ್ರಮ ಮತ್ತೆ ಅವರ ಶ್ರಮದಿಂದ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆ ನಿಟ್ಟಿನಲ್ಲಿ ಈ ಸಾರಿ DK Shivakumar ಅವರು ರಾಜ್ಯದ ಮುಖ್ಯಮಂತ್ರಿ ಆಗಿ ಬರಬೇಕು ಅಂತ ಹೇಳುದು ನಮ್ಮೆಲ್ಲರ ಒಕ್ಕಲಿಗರ ಅಭಿಪ್ರಾಯವಾಗಿದೆ, ಜೊತೆಗೆ ರಾಜ್ಯದ ಜನತೆಯ ಅಭಿಪ್ರಾಯವಾಗಿದೆ. ಹಾಗೆ DK Shivakumar ಇವತ್ತು ಒಂದು ಮೇಕೆದಾಟು ಅನ್ನೋ ವಿಚಾರವನ್ನ ಬೆಂಗಳೂರಿಗೆ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಆ ಯೋಜನೆಯನ್ನ ಕಾರ್ಯಗತವನ್ನ ಇವತ್ತು ಅಸ್ತಿತ್ವಕ್ಕೆ ತರಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆ ಶಕ್ತಿ ಬರಬೇಕು ಅಂದ್ರೆ ಆ ಆ ಮೇಕೆದಾಟು ಯೋಜನೆ ಇವತ್ತು ಕಾರ್ಯಗತ ಆಗ್ಬೇಕು ಅಂತಂದ್ರೆ DK Shivakumar ಅವರು ಈ ರಾಜ್ಯದ ಚುಕ್ಕಾಣಿ ಹಿಡಿಯೋದ್ರ ಮುಖಾಂತರ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕ್ಕೆ ಅವರು ಯಶಸ್ವಿಯಾಗಿ ಬರಬೇಕು ಅನ್ನೋದು ನಮ್ಮೆಲ್ಲರ ಮುನ್ಸೂಚನೆಯಾಗಿದೆ. ಇವತ್ತು DK Shivakumar ಅವರು ಬರೀ ರಾಜ್ಯದಲ್ಲಲ್ಲ, ಬೇರೆ ಬೇರೆ ಇಡೀ ರಾಷ್ಟ್ರದಲ್ಲಿ ಅವರು ಇವತ್ತು ಹೆಸರು ಮಾಡಿದ್ದಾರೆ. ಅವ್ರದ್ದೇ ಆದಂತ ನಾಯಕತ್ವದಲ್ಲಿ, ಅವ್ರದ್ದೇ ಆದಂತ ವರ್ಚಸ್ಸಲ್ಲಿ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲೂ ಸಹ DK Shivakumar ಅವರ ಶಕ್ತಿ ಏನು ಅಂತಕ್ಕಂಥದ್ದನ್ನ ತೋರ್ಸ್ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಅಲ್ಲಿ ಇವತ್ತೇನಾದ್ರು ಇವತ್ತು ಕಾಂಗ್ರೆಸ್ ಇದೆ ಅಂದ್ರೆ ಅದಕ್ಕೆ ನೇರವಾಗಿ ನಾವು ಹೇಳ್ತಾ ಇದೀವಿ, DK Shivakumar ಅವರೇ ಅವರ ನಾಯಕತ್ವ, ಅವರ ಕಾರ್ಯ ಆ ವೈಖರಿ ಅಂತಕ್ಕಂಥದ್ದನ್ನ ನೀವೆಲ್ಲ ಮನಗಂಡಿದ್ದೀರಿ ಅಂತಕ್ಕಂಥ ನಿಟ್ಟಿನಲ್ಲಿ ಹೇಳ್ತಾ, ಇವತ್ತು ಸಿದ್ದರಾಮಯ್ಯನವರು ಹಿರಿಯರಿದ್ದಾರೆ, ಇವತ್ತು ಎರಡು ಸಾಲಿ ಮುಖ್ಯಮಂತ್ರಿ ಆಗಿದ್ದಾರೆ. ಅವರು ಡಿ ಕೆ ಶಿವಕುಮಾರ್ಗೆ ಅವಕಾಶ ಮಾಡೋದ್ರ ಮುಖಾಂತರ ಅವರ ವ್ಯಕ್ತಿತ್ವ ಮತ್ತು ಅವರ ಗೌರವ ಇನ್ನೂ ದೊಡ್ಡದಾಗುತ್ತೆ ಅಂತ ಅನ್ನೋ ಮಾತನ್ನ ನಾನು ಈ ಸಾರಿ ಈ ಸಂದರ್ಭದಲ್ಲಿ ಹೇಳಕ್ಕೂ ಸಹ ನಾನು ಬಯಸ್ತಾ ಇದ್ದೇನೆ. ಈ ನಿಟ್ಟಿನಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗ್ಬೇಕು, ಇದು ನಮ್ಮ ಒಕ್ಕಲಿಗರ ಕೂಗು ಅಂತಕ್ಕಂಥ ಮಾತನ್ನ ಹೇಳ್ತಾ, ಜೊತೆಗೆ ನಮ್ಮ ಶ್ರೀಮಠದ ಪೀಠಾಧ್ಯಕ್ಷರಾದಂಥ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಯವರು ಸಹ ಆಶೆಯಾಗಿದೆ. ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥ ನಮ್ಮೆಲ್ಲರ ಒಕ್ಕಲಿನ ಬಯಕೆಯಾಗಿದೆ. ದಯಮಾಡಿ ಈ ಅವಕಾಶವನ್ನ ಮಾಡ್ಕೊಡ್ಬೇಕು ಕಾಂಗ್ರೆಸ್ ಸರ್ಕಾರ ಹೈಮಂಡು ಹೈಕಮಾಂಡು ಅಂತ ಹೇಳಿ ನಾನು ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.